ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಿಮಗೆಲ್ಲರಿಗೂ ಸಿಂಪಲ್ Sarasu ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಪಂಚಮಿ ಹಬ್ಬದ ವಿಶೇಷವಾಗಿ ಸಿಂಪಲ್ ಆಗಿ ರವೆ ಉಂಡೆ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ರವೆ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ರವೆ, ಸಕ್ಕರೆ, ತುಪ್ಪ, ಒಣ ಕೊಬ್ಬರಿ ತುರಿ, ಏಲಕ್ಕಿ ಪುಡಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ. ಈಗ ಒಂದು ಪಾತ್ರೆ ಇಟ್ಟುಕೊಂಡು 2 ಸ್ಪೂನು ತುಪ್ಪ ಹಾಕೋಣ. 2 ಸ್ಪೂನು ತುಪ್ಪ ಹಾಕೊಳ್ಳೋಣ. ಅದಕ್ಕೆ ರವೆ ಹಾಕಿ ಚೆನ್ನಾಗಿ ಹುರಿದುಕೊಳ್ಳೋಣ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದುಕೊಳ್ಳೋಣ. ಕೈಯಾಡಿಸುತ್ತಾ ಹುರಿದುಕೊಂಡು ಈಗ ಆಗಿದೆ. ಅದು ಒಂದು ಪ್ಲೇಟಿಗೆ ತೆಗೆದುಕೊಂಡು ಈಗ ಅದನ್ನು ಸೈಡಿಗಿಟ್ಟು ಮತ್ತು ಒಂದು ಪಾತ್ರೆಗೆ ಸಕ್ಕರೆಯನ್ನು ಹಾಕಿಕೊಂಡು ಸಕ್ಕರೆ ಮುಳುಗುವವರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಲೋಟ ನೀರು ಹಾಕೋದು. ಇನ್ನೂ ಸಕ್ಕರೆ ಇದು ಮುಳುಗಿಲ್ಲ, ಇನ್ನೊಂದು ಲೋಟ ನೀರು ಹಾಕ್ಕೊತೀನಿ.
ಈಗ ಕೈಯಾಡಿಸುತ್ತಾ ಸಕ್ಕರೆ ಕರಗಿ ಒಂದು ಎಳೆ ಪಾಕ ಬರುವವರೆಗೂ ಕೈಯಾಡಿಸಿ ಈಗ ಒಂದು ಪಾತ್ರೆಗೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿಯನ್ನು ಹುರ್ಕೊಳ್ಳೋಣ. ಅದನ್ನು ಸಣ್ಣ ಚೂರುಗಳಾಗಿ ಮಾಡಿ ಒಂದು ಸ್ಪೂನ್ ತುಪ್ಪದಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳೋಣ. ಈಗ ಆಗಿದೆ ಅದು. ದ್ರಾಕ್ಷಿ ಹಾಕಿ ತೆಗೆದುಕೊಂಡು ಆಗಿದೆ ಅದು. ತೆಗೆದುಕೊಂಡು ಈಗ ಪಾಕ ಕುದಿಯಲು ಇಟ್ಟಿದ್ವಿ, ಅದು ಒಂದು ಎಳೆ ಬಂದಿದೆ ಏನೋ ನೋಡೋಣ. ಈಗ ಪಾಕ ಬಂದಿದೆ. ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಅದರಲ್ಲಿ ಪಾಕ ಬಂದಿದೆ. ಈಗ ಒಂದು ಎಳೆ ಪಾಕ ಅದರಲ್ಲಿ ರವೆಯನ್ನು ಹಾಕುತ್ತಾ ಕೈಯಾಡಿಸ್ಕೊತ ರವೆಯನ್ನು ಹಾಕುತ್ತಾ ಕೈಯಾಡಿಸಿ ಅದಕ್ಕೆ ಕೊಬ್ಬರಿ ತುರಿ ಹಾಕೊಳ್ಳೋಣ. ಕೈಯಾಡಿಸಿ ಒಂದು ಬಟ್ಟಲು ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಸ್ಪೂನ್ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಕಿಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಗ್ಯಾಸ್ ಬಂದ್ ಮಾಡಿದ್ದೀನಿ. ಈಗ ಆಗಿದೆ ಅದು. ಕೆಳಗಿಳಿಸ್ಕೊಂಡು ಸ್ವಲ್ಪ ಆರಲು ಬಿಟ್ಟು ಸುಡುತ್ತಾ ಇರುತ್ತೆ. ಆರಲು ಬಿಟ್ಟು ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಸ್ವಲ್ಪ ಕೈಗೆ ಸವರ್ಕೊಂಡು ಉಂಡೆಗಳನ್ನು ಮಾಡಿಕೊಳ್ಳೋಣ. ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಕೊಳ್ತಾ ಇದ್ದೀನಿ. ಸುಡ್ತಾ ಇರುತ್ತೆ ಅದು. ರವಾ ಸಕ್ಕರೆ ಪಾಕ ಎರಡು ಹದವಾಗಿರಬೇಕು. ಇಲ್ಲವಾದರೆ ಪಾಕ ಏರಾದರೆ ಉಂಡೆ ಆಗೋದಿಲ್ಲ. ಪಾಕ ಕಡಿಮೆ ಆದರೆ ಉಂಡೆಗಳು ಮಿದುವಾಗಿ ಮೆತ್ತಗೆ ಅಂಟಂಟಾಗಿ ಬರುತ್ತೆ. ನೋಡಿ, ಹೀಗೆ ಉಂಡೆ ಮಾಡೋದು. ರವೆ ಉಂಡೆ ಈಗ ಅಷ್ಟು ಮಾಡಿಕೊಂಡೆ ನೋಡಿರಿ. ಈ ರೀತಿಯಾಗಿ ರವೆ ಉಂಡೆ ರೆಡಿ. ರವೆ ಉಂಡೆ ರೆಡಿಯಾಗಿವೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಮೆದುವಾಗಿ ಒಡೆದು ತೋರಿಸ್ತೇನೆ ನೋಡಿ. ಡ್ರೈ ಫ್ರೂಟ್ಸ್ ಎಲ್ಲ ಅದರೊಳಗೆ ಹೇಗೆ ಕಾಣುತ್ತಾ ಇದೆ. ಈಗ ರವೆ ಉಂಡೆಗಳು ರೆಡಿಯಾಗಿವೆ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.